ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ಹೇಳಿ. ಹಲೋ.
ಸರ್, ಇದೊಂದು ಟಾಟಾ ಏಸ್ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು.
TATA Ace Gold ಇದು?
ಹೌದು ಸರ್, ಗೋಲ್ಡು.
ಮಾಡಲ್ ಎಷ್ಟು ಸರ್ ಇದು ಗಾಡಿ?
ಹತ್ತೊಂಬತ್ತು sir, B S four.
B S four engine.
ಹೌದು.
ಓನರ್ ಎಷ್ಟಾಗಿದ್ದಾರೆ ಇದು?
ಸಿಂಗಲ್ ಓನರ್ ಸರ್ ಅದು.
ಸಿಂಗಲ್ ಓನರ್ ಇದೆಯಾ?
ಹ್ಮ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವ ಗಾಡಿದು?
ಹ್ಞೂ ಸರ್, ರನ್ನಿಂಗ್ ಇದೆ.
ಲೋನ್ ಏನಾರು ಆಗ್ತಾ ಐತಾ ಗಾಡಿ ಮೇಲೆ?
ಇಲ್ಲ ಇಲ್ಲ, ಬೇಕಾದ್ರೂ ಮಾಡಿಸ್ಕೊಡ್ತೀನಿ.
ಬೇಕಾದ್ರೆ ನೀವು ಮಾಡಿಸ್ಕೊಡ್ತೀರಾ?
ಹ್ಮ್.
ಲೋನ್ ಆಪ್ಷನ್ ಐತೆ?
ಹೌದು.
ಇದು ಆಲ್ ಓವರ್ ಕರ್ನಾಟಕ ಕೊಡ್ತೀರಲ್ಲ ಲೋನು?
ಹೌದು ಸರ್.
ಎಲ್ಲಿ ಬೇಕಂದ್ರೆ ಅಲ್ಲಿಗೆ?
ಹೌದು.
ರನ್ನಿಂಗ್ ಎಷ್ಟಾಗಿದೆ ಇದು ಗಾಡಿ?
ಅರವತ್ನಾಲ್ಕು ಸಾವಿರ.
ಅರವತ್ನಾಲ್ಕು ಸಾವಿರ ಇದೆ. ಟೈರ್ಗಳೆಲ್ಲ ಚೆನ್ನಾಗಿದಾವ?
ಹ್ಞೂ, ಚೆನ್ನಾಗಿದೆ.
ಟೈರ್, ಇಂಜಿನ್ ಕಂಡೀಷನ್ ಗಾಡಿದು?
Engine condition good condition sir ಅದು. ಅರವತ್ನಾಲ್ಕು ಸಾವಿರ ಮಾತ್ರ ರನ್ನಿಂಗ್.
ಗಾಡಿ ಕಂಡೀಷನ್ ಚೆನ್ನಾಗಿದೆ.
ಹ್ಮ್.
ಗೋಲ್ಡ್ ಅಲ್ವಾ ಇದು?
ಗೋಲ್ಡ್.
ಹದಿನೇಳು ಹದಿನೆಂಟು ಕೊಡ್ತದಲ್ಲ ಮೈಲೇಜು?
ಹ್ಮ್, ಬರುತ್ತೆ ಬರುತ್ತೆ.
ಹದಿನೇಳು ಹದಿನೆಂಟು.
ಹ್ಮ್.
ಇದು ಮ್ಯೂಸಿಕ್ ಪ್ಲೇಯರ್ ಏನಾರು ಆಯ್ತಾನ ಒಳಗಡೆ?
ಇಲ್ಲ ಇಲ್ಲ, ಶೋ ಸೇಮ್ ಶೋರೂಮ್ ಕಂಡೀಷನ್ ಇದೆ.
ಅದು ಶೋರೂಮ್ ಕಂಡೀಷನ್ ಇದೆ.
ಹ್ಮ್.
ಲೊಕೇಶನ್ ಎಲ್ಲ ಐತನ ಗಾಡಿ ಇದು?
ಚಿಕ್ಕಮಗಳೂರು.
ಚಿಕ್ಕಮಗಳೂರು ಲೋಕಲ್ ಏನೋ ಹೊರಗಡೆ ಆಯ್ತಾ?
Local local.
Local ಏರಿಯಾದಲ್ಲಿ.
ಹ್ಮ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಇದು ಮೂರು ಅರವತ್ತೈದು.
ಮೂರು ಲಕ್ಷ ಅರವತ್ತೈದು ಸಾವಿರ.
ಹ್ಮ್.
ಎರಡು ಸಾವಿರದ ಎಷ್ಟನೇ ಮಾಡೋದಂದ್ರೆ ಹತ್ತೊಂಬತ್ತಾ?
ಎರಡ್ ಸಾವಿರದ ಹತ್ತೊಂಬತ್ತು, B S four, single owner, F C insurance lapse ಇದೆ, ಫ್ರೆಶ್ ಮಾಡಿಸ್ಕೊಡ್ಬೇಕು.
B S ಅದಾವ ರನ್ನಿಂಗ್ ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹಾಂ, ಫ್ರೆಶ್ ಮಾಡಿಸ್ಕೊಡ್ತೀನಿ.
ಗಾಡಿ ಯಾವತ್ತು ತಗೊಳ್ತಾರೆ ಅಲ್ಲಿಂದ ರನ್ನಿಂಗ್ ಆಗ್ತದೆ.
ಹ್ಮ್.
ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ? ಲೋನ್ ಆಪ್ಷನ್ ಕೊಡ್ತಿದಾರಲ್ಲ?
ಲೋನ್ ಆಪ್ಷನ್ ಬೇಕಾದ್ರೆ ಇದೆ.
ಎಲ್ಲಿವರೆಗೂ ಆಗ್ತದೆ ಲೋನ್ ಇದು ಗಾಡಿ ಮೇಲೆ?
ಲೋನ್ ಇದೊಂದು ಎರಡು ಎಂಬತ್ತು ಲೋನ್ ಆಗುತ್ತೆ.
ಎರಡು ಎಂಬತ್ತು ಲೋನ್ ಆಗ್ತದೆ.
ಹ್ಮ್.
ಇನ್ನು ಮಿಕ್ಕಿದ್ದು ಲೋನ್ ಡೌನ್ ಪೇಮೆಂಟ್ ಮಾಡಿದ್ರೆ ಗಾಡಿ ಕೊಡ್ತೀರಾ?
ಹೌದು.
ಲೋನ್ ಹಾಕ್ಸಿ.
ಹ್ಮ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಓಕೆ.
ಇದು ಪ್ರೈಸ್ ಸ್ವಲ್ಪ ನೆಗೋಷಿಯಬಲ್ ಇದೆಯಲ್ಲ ಅಣ್ಣ ಗಾಡಿ?
ಒಂದು ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀನಿ. ಅದು ಎಫ್ ಸಿ ಇನ್ಶೂರೆನ್ಸ್ ಬೇರೆ ಇದೆ ಅದ್ರದ್ದು.
ಹಾಂ ಹಾಂ ಒಂದು ಐದು ಸಾವಿರ ನೆಗೋಷಿಯಬಲ್.
ಸಿಂಗಲ್ ಓನರ್, ಬಿ S four. ಹ್ಮ್.
ಹ್ಞೂ, ಓಕೆ, ಅಪ್ಡೇಟ್ ಮಾಡ್ತೀವಣ್ಣ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಓಕೆ ಅಣ್ಣ. ಆಯ್ತಣ್ಣ.